ಗೊತ್ತಿರ್ಬೋದು, ಆದರೆ ನಮ್ಮ ಕರ್ನಾಟಕ ಕಡೆ ಎಲ್ಲ ಇದರ ಪ್ರಚಾರ ಕಡಿಮೆ. ಅದೀಗ ನಮ್ಮ ತಂಡ ಪ್ರಾರಂಭ ಆದ ನಂತರವೇ ಮಾನ್ಯ ಚಂದ್ರನವರ ಸಹಕಾರದಿಂದ ಕೂಡ, ಅಂದರೆ ಅವರು ಹೇಗೆ ಸಹಕರಿಸುವುದು ಅಂದರೆ ಆಗಾಗ ಆಗಾಗ ನಮ್ಮ ಕಾರ್ಯಕ್ರಮದ ಇದು ಯೂಟ್ಯೂಬಿಗೆ ಹಾಕ್ತಾ ಇದ್ದರು. ಆದ್ದರಿಂದ ಅದು ಬಹಳ ಪ್ರಚಾರ ಆಯಿತು. ಆ ಬಗ್ಗೆ ನಾನು ಅವರಿಗೆ ಬಹಳ ಧನ್ಯವಾದಗಳನ್ನು ಹೇಳಬೇಕು, ಅದು ನನ್ನ ಕರ್ತವ್ಯ. ನಾರಾಯಣೀಯಂ ಎಂದರೆ ಏನು? ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ನಾರಾಯಣೀಯಂ ಅಂದರೆ ಭಕ್ತಿ, ಜ್ಞಾನ, ಕರ್ಮ, ಇವುಗಳು ಆ ಶ್ಲೋಕಗಳಲ್ಲಿಯೂ ಅಡಕವಾಗಿವೆ. ಭಗವಾನ್ ಶ್ರೀಕೃಷ್ಣನ ಗುರುವಾಯೂರಪ್ಪನ ವರ್ಣನೆ ಅದಷ್ಟೇ ಅವನ ಸ್ವಂತವಾದ ಶ್ಲೋಕಗಳಲ್ಲದೆ ಅದರಲ್ಲಿ ಭಾಗವತದ ಶ್ಲೋಕಗಳು ಜಾಸ್ತಿ ಇರ್ತವೆ. ಭಾಗವತದ ಘಟನೆಗಳು ಏನು ನಡೆಯುತ್ತವೆ, ಎಲ್ಲ ವಿಷಯಗಳು ಕೂಡ ಅದರಲ್ಲಿ ಇದೆ. ಭಾಗವತದಲ್ಲಿ ಅನುಷ್ಠುಪ್ ಛಂದಸ್ಸಿನಲ್ಲಿ ಎಷ್ಟು ಶ್ಲೋಕವಿದೆಯೋ ಒಂದು ಸರ್ಗದಲ್ಲಿ ಅಥವಾ ಒಂದು ಅಧ್ಯಾಯದಲ್ಲಿ, ಅವುಗಳ ಸಾರವನ್ನು ತೆಗೆದು ಹತ್ತೇ ಶ್ಲೋಕದಲ್ಲಿ ವಿವರಿಸ್ತಾರೆ ಕವಿ ನಾರಾಯಣ ಭಟ್ಟತಿರಿ. ಈ ನಾರಾಯಣ ಭಟ್ಟತಿರಿ ಎಂಬುವರು ಇಲ್ಲಿ ಹುಟ್ಟಿ ಈ ವರ್ಷಕ್ಕೆ ಈಗ ಈಗಕ್ಕೆ ಈ ಕಾಲಮಾನಕ್ಕೆ ಒಂದು ಆರುನೂರು ವರ್ಷ ಹತ್ರ ಹತ್ರ ಆಗ್ಬೋದು. ಈ ಕಾವ್ಯ ರಚನೆ ಆಗಿಯೂ ಕೂಡ ಆರುನೂರು ವರ್ಷ, ಸರಿಯಾದ ನಿಖರವಾದ ಲೆಕ್ಕ ಇಲ್ಲ. ನೂರು ಸರ್ಗಗಳು, ನೂರು ಸರ್ಗಗಳಂದರೆ ಅವರೇಜ್.